L B W leg before the wicket ಇರೋದಿಲ್ಲ, ಲೆಗ್ ಬೈಸ್ ಕೂಡ ಇರೋದಿಲ್ಲ. ಈತನ ಮೂಲಕ ಫುಲ್ ಟಾಸ್ ಡೆಲಿವರಿ. ಈತನ ಮೂಲಕ ಅಂಪೈರ್ ತೀರ್ಪು ಬೌಂಡ್ರಿ ಅನ್ನೋ ತೀರ್ಪು ಹೊರಬೀಳ್ತಾ ಇದೆ. ಈತನ ಮೂಲಕ ಫುಲ್ ಟಾಸ್ ಡೆಲಿವರಿಯನ್ನ ಫುಲ್ ಮಾಡುವಂತ ಪ್ರಯತ್ನದಲ್ಲಿ ಶಶಿ ಯಶಸ್ಸನ್ನ ಕಾಣ್ತಾ ಇದ್ದಾನೆ. ಈತ ಮೂಲಕ ಬೌಂಡ್ರಿಯನ್ನು ತೀರ್ಪು ಹೊರಬೀಳ್ತಾ ಇದೆ. ಮತ್ತೊಮ್ಮೆ ವಿಕೆಟ್ ನಾವು ಹಿಂಭಾಗದಲ್ಲಿ ಡೀಪ್ ಚೆಂಡು ಬೌಂಡ್ರಿ, ಮತ್ತೊಂದು ಬೌಂಡ್ರಿ, ಸತತ ಎರಡು ಬೌಂಡ್ರಿಗಳು. ಅನಂತ ಶಶಿ ಈತ ಮೂಲಕ ನೇರ ಹೊಡೆತ ಲಾಂಗ್ ಆಫ್ ನಲ್ಲಿ ಚೆಂಡು, ಒನ್ ಬೌನ್ಸ್ ಅಲ್ಲಿ ಬೌಂಡ್ರಿ ಆಟಗಾರರು ಎರಡು ಓಟ್ಗಳು ಮಾತ್ರ. ಕ್ಷಮಿಸ್ಕೊಳ್ಳಿ, ಕೊನೆ ಎರಡು ಸುತ್ತು ಬಾಕಿ ಉಳ್ತಾ ಇದೆ. ಈತನ ಮೂಲಕ ಮತ್ತೊಂದು ಬೌಂಡ್ರಿಯನ್ನ ಶಶಿ ಕಳ್ಸ್ಕೊಡ್ತಾ ಇದ್ದಾನೆ. ಈತನ ಮೂಲಕ ಈ ಓವರ್ನಲ್ಲಿ ಮೂರು ಬೌಂಡ್ರಿಗಳು ಕಳ್ಕೊಂಡು ಕಳ್ಸ್ಕೊಡ್ತಾ ಇದ್ದಾನೆ ಶಶಿ. ಲಾಸ್ಟ್ ಮತ್ತೊಮ್ಮೆ ರಿವರ್ಸ್ಗೆ ಈತ ಮೂಲಕ ಮತ್ತೊಂದು ರಿವರ್ಸ್ ಸ್ವಿಚ್ it ಮಾಡ್ಕೊಂಡ್ರು, ಮತ್ತೊಂದು ಬೌಂಡ್ರಿ. ಓವರ್ನ ಮುಕ್ತಾಯ. ತಂಡದ ಮೊತ್ತ ಎಪ್ಪತ್ತ ಏಳಕ್ಕೆ ಒಂದು, ಮೂವತ್ತು ಎಸೆತಗಳ ಮುಂದೆ ಎಪ್ಪತ್ತ ಏಳು. ತಾನು ಎದುರಿಸಿದ ಎಂಟು ಎಸೆತಗಳ ಮುಂದೆ ಇಪ್ಪತ್ತು ಓಟಗಳು ಕಂಡುಕೊಂಡಿರುವಂತಹ ಶಶಿ ಅದ್ಯಾವ ರೀತಿಯ ಐದು ಎಸೆತಗಳ ಮುಂದೆ ಭರ್ಜರಿ ಹೊಡೆತಗಳನ್ನು ಕಾಣಬೇಕಾಗಿದೆ, ನೋಡ್ಬೇಕಷ್ಟೇ ಈಗ. ಈತನ ಮೂಲಕ ಡೀಪ್ ಮಿಡ್ ವಿಕೆಟ್ ನಲ್ಲಿ ಶತಕ, ಫುಲ್ ಟಾಸ್ ಆಗಿ ಬಂದ ಚೆಂಡನ್ನ ಸಿದ್ದೂರವರ ಚೆಂಡಿಗೆ ತಕ್ಕ ಉತ್ತರ ಕೊಡ್ತಾ ಇದ್ದಾನೆ ಶಶಿ. ಈತನ ಮೂಲಕ ಡೀಪ್ ಮಿಡ್ ವಿಕೆಟ್ ನಲ್ಲಿ ಶತಕವನ್ನು ಪಡಿಸ್ಕೊಂತ ಇದ್ದಾನೆ.